ಲೈಟ್ ವೇಟ್ ಅಲ್ವಾ, ಹೆಂಗ್ ಬೇಕು ನಾವು ಹಂಗೆ ನುಗ್ಸ್ಕೊಂಡು ಹೋಗ್ಬೋದು.
BHP ಬಂದು 11.83 ಕೊಟ್ಟಿದ್ದಾನೆ.
ಸೀಟ್ ಕೂಡ ಒಳ್ಳೆ ಸ್ಮೂತ್ ಆಗಿದೆ ಗೈಸ್, ಏನು ಒಳ್ಳೆ ಹಾರ್ಡ್ ಫೀಲ್ ಆಗ್ತಿಲ್ಲ.
ಇಂಡಿಕೇಟರ್ಸ್ ಬಂದು ಹ್ಯಾಲೋಜಿನ್ ಕೊಟ್ಟಿದ್ದಾನೆ. ಹಾಗೆ ಹೆಡ್ಲೈಟ್ ಇದೆಯಲ್ವಾ, ಇದು LED ಕೊಟ್ಟಿದ್ದಾನೆ. ಒಳ್ಳೆ ಸ್ಮೂತ್ ಆಗಿದೆ ನಾರ್ಮಲ್ ಆಗಿ. Hello guys, welcome back to my channel. ಇವತ್ತು ನಾನೊಂದು ಹೊಸ ಬೈಕ್ನ ಜೊತೆ ಬಂದಿದ್ದೀನಿ. ಯಾವುದಂತ ಹೇಳಿದ್ರೆ ಪಲ್ಸರ್ N125 ಅಂತ. ಇವಾಗ ರೀಸೆಂಟಾಗಿ ಬಿಟ್ಟಿದ್ದು ಇದು. ಹೆಂಗಿದೆ ಅಂತ ನೋಡಿ, ಒಂದು ರೌಂಡು ಲುಕ್ ನೋಡ್ಕೊ ಬನ್ನಿ. ಇದರ CC ಬಂದು 124.58 cc ಆಗಿರುತ್ತೆ. ಸೀಟ್ ಹೈಟ್ ಬಂದು 795 mm ಇದೆ. BHP ಬಂದು 11.83 ಕೊಟ್ಟಿದ್ದಾನೆ. ಹಾಗೆ ಟಾರ್ಕ್ ಇರುತ್ತಲ್ವ, 11 ನ್ಯೂಟನ್ ಮೀಟರ್ ಕೊಟ್ಟಿದ್ದಾನೆ. ಹಾಗೆ ಇದ್ರದ್ದು ಫ್ಯೂಯಲ್ ಕೆಪಾಸಿಟಿ ಬಂದು 9.5 ಲೀಟರ್ಸ್ ಆಗಿರುತ್ತೆ. ಮೈಲೇಜು ಕಂಪ್ನಿ ಕಡೆಯಿಂದ ಹೇಳಿರೋದು 60 ಮೈಲೇಜ್ ಕೊಡುತ್ತೆ ಅಂತ. I think ಒಂದು 55 58 ಕೊಡ್ಬೋದೇನೋ, ಬಟ್ 60 ಹೇಳೋಕ್ಕಾಗಲ್ಲ, ಕೊಟ್ಟರು ಕೊಡ್ಬೋದು ಗೈಸ್. 125 cc ಅಲ್ವಾ, ಲೈಟ್ ವೇಟ್ ಆಗಿದೆ ಗಾಡಿ ಅಂತೂ. ರೈಡಿಂಗ್ ರೇಂಜ್ ಇರುತ್ತಲ್ವಾ, ಇದು 532 ಕಿಲೋಮೀಟರ್ಸ್ ಅಂತ ಕೊಟ್ಟಿದ್ದಾರೆ. ಬೈಕ್ನ ಟೋಟಲ್ ವೇಟ್ ಬಂದು 125 kg ಇದೆ. ಇದು BS6 bike ಆಗಿರುತ್ತೆ. ಮತ್ತೆ ಇದು ಫ್ಯೂಯಲ್ ಟ್ಯಾಂಕ್ ಹೇಳ್ತಾ ಇದ್ದಲ್ವಾ ನಿಮಗೆ, ಇದು ರಿಸರ್ವ್ ಇದ್ದಾಗ 1.5 ಲೀಟರ್ಸ್ ಪೆಟ್ರೋಲ್ ಇರುತ್ತೆ. Air cooled single cylinder engine ಆಗಿರುತ್ತೆ ಇದು. ಇದ್ರ ಟ್ರಾನ್ಸ್ಮಿಷನ್ ಬಂದು 5 ಸ್ಪೀಡ್ ಮ್ಯಾನ್ಯುವಲ್ ಆಗಿರುತ್ತೆ. ಫ್ರಂಟ್ ಸೈಡ್ ಅಲ್ಲಿ ಬಂದ್ರೆ ಟೆಲಿಸ್ಕೋಪಿಕ್ ಫೋಕ್ಸ್ ಕೊಟ್ಟಿದ್ದಾನೆ. ಹಾಗೆ ರೇರ್ ಸೈಡ್ ಮೋನೋಶಾಕ್ ಅಬ್ಸಾರ್ಬರ್ ಕೊಟ್ಟಿದ್ದಾನೆ. ಫ್ರಂಟ್ ಸೈಡ್ ಟೈರ್ ಬಂದು 80 ಸೆಕ್ಷನ್ ಟೈರ್ಸ್ ಕೊಟ್ಟಿದ್ದಾನೆ. ಬ್ಯಾಕ್ ಸೈಡ್ ಬಂದ್ರೆ 100 ಸೆಕ್ಷನ್ ಟೈರ್ ಕೊಟ್ಟಿದ್ದಾನೆ. ಎರಡೂ ಟೈರ್ ಕೂಡ ಟ್ಯೂಬ್ಲೆಸ್ ಆಗಿರುತ್ತೆ. ಫ್ರಂಟ್ ಸೈಡಲ್ಲಿ ಡಿಸ್ಕ್ ಕೊಟ್ಟಿದ್ದಾನೆ, ಬ್ಯಾಕ್ ಸೈಡಲ್ಲಿ ಡ್ರಮ್ ಬ್ರೇಕ್ ಕೊಟ್ಟಿದ್ದಾನೆ. ಡಿಸ್ಕ್ ಸೈಜ್ ಬಂದು 240 mm, ಡ್ರಮ್ ಬಂದು 130 mm ಕೊಟ್ಟಿದ್ದಾನೆ. ಬೋತ್ ಸೈಡು ಅಲಾಯ್ ವೀಲ್ ಕೊಟ್ಟಿದ್ದಾನೆ. ವೀಲ್ ಸೈಜ್ ಬಂದು 17 ಇಂಚ್ ಆಗಿರುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ ಬಂದು 198 mm ಇದೆ. ಎಕ್ಸಾಸ್ಟ್ ಸೌಂಡ್ ಕೇಳೋಣ ಹೆಂಗಿದೆ ಅಂತ ನೋಡೋಣ. ಕೇಳಿಸಿದ್ಯಾ? ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಮೂತ್ ಆಗಿದೆ ನಾರ್ಮಲ್ ಆಗಿ.
ಇಂಡಿಕೇಟರ್ಸ್ ಬಂದು ಹ್ಯಾಲೋಜಿನ್ ಕೊಟ್ಟಿದ್ದಾನೆ. ಹಾಗೆ ಹೆಡ್ಲೈಟ್ ಇದೆಯಲ್ವಾ, ಇದು LED ಕೊಟ್ಟಿದ್ದಾನೆ. ಶೇಪ್ ಒಂಥರ ಡಿಫ್ರೆಂಟ್ ಆಗಿ ಲುಕ್ ಬಂದಿದೆ ಅಲ್ವಾ, ನೋಡಿ ನೀವೇನ ಹೆಂಗಿದೆ ಅಂತ. ಸೀಟ್ ಒಂಥರ ಎಕ್ಸ್ಪಲ್ಸ್ಗೆ ಬಂದಿದೆಯಲ್ವಾ, ಒಂಥರ ರ್ಯಾಲಿ ಎಡಿಷನ್ ಕೊಟ್ಟಂಗೆ ಕೊಟ್ಟವನೆ. ಬಟ್ ಇಲ್ಲಿ ಕಟ್ ಸೀಟ್ ಇದೆ, ಇಲ್ಲಿ ಪಲ್ಸರ್ ಅಂತ ಮೆನ್ಷನ್ ಮಾಡಿದ್ದಾನೆ. ಬ್ಯಾಕ್ ಸೈಡು ಗ್ರ್ಯಾಬ್ ರೈಲ್ ಕೊಟ್ಟಿದ್ದಾನೆ, ಒಳ್ಳೆ ಸಖತ್ ಸ್ಟ್ರಾಂಗ್ ಆಗಿದೆ ಇದು ಮಾತ್ರ. ಬ್ಯಾಕ್ ಸೈಡ್ ನೋಡಿ, ಇಲ್ಲಿ ಶಾಕ್ ಅಬ್ಸರ್ಗೆ ಮಡ್ ಹೋಗ್ಬಾರ್ದು ಅಂತ ಇಲ್ಲಿ ಕವರ್ ಮಾಡಿದ್ದಾನೆ. ಮತ್ತು ಇಲ್ಲಿ ಸ್ವಲ್ಪ ಲುಕ್ ಬರಲಿ ಅಂತ ಇಲ್ಲಿ ಬಿಟ್ಟಿದ್ದಾನೆ. ಹಾಗೆ ಇಲ್ಲೊಂದು ಮಡ್ಗಟ್ ಕೂಡ ಹಾಕಿದ್ದಾನೆ. ಫ್ಯೂಲ್ ಟ್ಯಾಂಕ್ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡ್ಗೆ ಪಲ್ಸರ್ ಅಂತ ಮೆನ್ಷನ್ ಮಾಡಿದ್ದಾನೆ. ಇಲ್ಲಿ ಚಾರ್ಜಿಂಗ್ ಪರ್ಪೋಸ್ ಅಂತ ಹೇಳಿ USB ಕೊಟ್ಟಿದ್ದಾನೆ ನೋಡಿ. ಫಸ್ಟು ನ್ಯೂಟ್ರಲ್ಲು, ಆಮೇಲೆ ಫಿಫ್ತ್ ತನಕ ಹೆಂಗೆ ಅಂತ ತೋರಿಸಿದ್ದಾನೆ. ಇಲ್ಲೊಂದು ಲೋಗೋ ಇದೆ ಇಂಜಿನ್ ಮೇಲೆ. ಆಮೇಲೆ ಸ್ಯಾರಿ ಗಾರ್ಡ್ ಕೊಟ್ಟಿದ್ದಾನೆ.
ಒಂದು ರೌಂಡ್ ಈ ಬೈಕ್ನ ಓಡಿಸ್ಕೊಂಡು ನೋಡಿ ಬರೋಣ ಹೆಂಗಾಗತ್ತೆ, ಏನೇನು ಫೀಚರ್ಸ್ ಇದೆ ಅಂತ ಚೆಕ್ ಮಾಡ್ಕೊಂಡು ಬರೋಣ. ಓಕೆ, ಸ್ಟಾರ್ಟ್ ಆಗಬೇಕಾದ್ರೆ ಹೆಂಗೆ ಅನ್ಸುತ್ತೆ ನೋಡೋಣ. ವಾವ್, ಸಖತ್ ಸ್ಮೂತ್ ಆಗಿದೆ ಗುರು, ಚೆನ್ನಾಗಿದೆ. ಓಡ್ಸೋಣ. ಫಸ್ಟ್ ಗೇರು, ಗೇರ್ ಸ್ವಿಚಿಂಗ್ ಕೂಡ ಒಳ್ಳೆ ಸ್ಮೂತ್ ಆಗಿದೆ. ಓಕೆ, ಚೆನ್ನಾಗಿದೆ ಸೌಂಡ್ ಕೂಡ, ಒಳ್ಳೆ ಪಿಕಪ್ಪು ತೊಗೊಳತ್ತೆ 125 ccಗೆ. ಮತ್ತು ನಿಮಗೆ ಡ್ಯಾಶ್ ಬೋರ್ಡ್ಗೆ ಬಂದರೆ ಎಲ್ಲ ಡಿಜಿಟಲಲ್ಲೇ ಕೊಟ್ಟಿದ್ದಾನೆ, ಅನಲಾಗ್ ಏನು ಯೂಸ್ ಮಾಡ್ಕೊಂಡಿಲ್ಲ. ಟ್ರಿಪ್ 1 ಟ್ರಿಪ್ 2 ಕೊಟ್ಟಿದ್ದಾನೆ. ಓಡೋಮೀಟ್ರು ಸ್ಪೀಡೋಮೀಟ್ರು ಎರಡೂ ಡಿಜಿಟಲಲ್ಲೇ ಇದೆ. ಮತ್ತು ಇಲ್ಲಿ ಫ್ಯೂಯಲ್ ಕೊಟ್ಟಿದ್ದಾನೆ, ಮತ್ತು ಇಲ್ಲಿ ಸ್ಪೀಡೋಮೀಟ್ರ್ ಇದೆ. ಆಮೇಲೆ ಎಷ್ಟು ಕಿಲೋಮೀಟ್ರ್ ರನ್ ಆಗ್ತಿದೆ ಅಂತ ತೋರಿಸುತ್ತೆ. ಟೈಮ್ ಕೂಡ ಇಲ್ಲಿ ಕೊಟ್ಟಿದ್ದಾನೆ. ಹಾಗೆ ಇಲ್ಲಿ ಮೋಡ್ ಸ್ವಿಚ್ ಕೊಟ್ಟಿದ್ದಾನೆ ಗೈಸ್. ಬ್ಲೂಟೂತ್, ಕ್ಲಾಕು ಎಲ್ಲನೂ ಇಲ್ಲೇ, ಟ್ರಿಪ್ 1 ಟ್ರಿಪ್ 2 ಓಡೋಮೀಟ್ರು ಎಲ್ಲನೂ ಇಲ್ಲಿ ಚೆಕ್ ಮಾಡ್ಕೋಬೋದು ಮೋಡಲ್ಲಿ. ಆಮೇಲೆ ಪಾಸಿಂಗ್ ಲೈಟ್ ಇಲ್ಲಿ ಕೊಟ್ಟಿದ್ದಾನೆ ನೋಡಿ. ಹಾಗೆ ಇದರಲ್ಲೇ ಹೆಡ್ಲೈಟ್ ಕೊಟ್ಟಿದ್ದಾನೆ, ಹಿಂಗೆ ಮುಂದೆ ತಳ್ಳಿದ್ರೆ ಹೆಡ್ಲೈಟ್ ಆನ್ ಆಗಿರುತ್ತೆ. ಇಂಡಿಕೇಟರ್ ಸ್ವಿಚ್ ಕೊಟ್ಟಿದ್ದಾನೆ. ಹಾರ್ನ್ ಕೂಡ ಚೆನ್ನಾಗಿದೆ, ಈ ಬೈಕಿಗೆ ತಕ್ಕಂಗೆ ಇದೆ. ಇಲ್ಲಿ ಕಿಲ್ ಸ್ವಿಚ್ ಕೊಟ್ಟಿದ್ದಾನೆ, ಹಾಗೆ ಇಲ್ಲಿ ಸೆಲ್ಫ್ ಸ್ವಿಚ್ ಕೊಟ್ಟಿದ್ದಾನೆ. ಮತ್ತು ಕಿಕ್ ಕೂಡ ಬರುತ್ತೆ ಇದಕ್ಕೆ. ಕೆಲವೊಂದು ಬೈಕಲ್ಲಿ ಸೆಲ್ಫ್ ಸ್ವಿಚ್ ಕೊಟ್ಟರೆ ಕಿಕ್ ಕೊಡಲ್ಲ ಅಲ್ವಾ, ಬಟ್ ಇದರಲ್ಲಿ ಎರಡೂ ಕೊಟ್ಟಿದ್ದಾನೆ. ಮಿರರ್ ಕೂಡ ಒಳ್ಳೆ ಕ್ವಾಲಿಟಿದೇ ಕೊಟ್ಟಿದ್ದಾನೆ. ಹಾಗೆ ನಾವು ಟ್ರಾವೆಲ್ ಮಾಡುವಾಗ ಚಾರ್ಜಿಂಗ್ ಕೂಡ ಯೂಸ್ ಮಾಡ್ಕೋಬೋದು ನೋಡಿ. ಇಲ್ಲಿ USB port ಕೊಟ್ಟಿದ್ದಾನೆ ಚಾರ್ಜ್ ಹಾಕೊಳ್ಳೋಕ್ಕೆ. ಮೊದಲು ಇದು ಕ್ವಾಲಿಟಿ ಅಷ್ಟೇನು ಚೆನ್ನಾಗಿ ಬರ್ತಿರ್ಲಿಲ್ಲ, ಬಟ್ ಇವಾಗ ಸಖತ್ತಾಗಿ ಕೊಟ್ಟಿದ್ದಾನೆ. ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಬರುತ್ತೆ ಇದಕ್ಕೆ. 125 ccಗೆ ಒಂದು ರೇಂಜ್ಗೆ ಒಳ್ಳೆ ಪಿಕಪ್ ತೊಗೊಳತ್ತೆ, ಚೆನ್ನಾಗಿ ಓಡುತ್ತೆ ಅಂತ ನಾನು ಅಂದ್ಕೊತಿದ್ದೀನಿ. ಸಿಟ್ಟಿಂಗ್ ಪೊಸಿಷನ್ ಕೂಡ ಕಂಫರ್ಟ್ ಆಗಿದೆ, ಒಳ್ಳೆ ಸ್ಮೂತ್ ರೈಡ್ ಅಂತ ಅನಿಸ್ತಿದೆ ನನಗೆ. ಲೈಟ್ ವೇಟ್ ಅಲ್ವಾ, ಹೆಂಗೆ ಬೇಕು ನಾವು ಹಂಗೆ ನುಗ್ಸ್ಕೊಂಡು ಹೋಗ್ಬೋದು. ಟ್ರಾಫಿಕ್ಗೆಲ್ಲ ಏನೂ ಇಲ್ಲ, ರಫ್ ರಫ್ ಅಂತ ಹಾಕ್ಕೊಂಡು ಹೋಗ್ತಿರ್ಬೋದು. ಒಂಥರ ಫುಲ್ ಬೆಂಡ್ ಆಗಬೇಕು ಅಂತಲೂ ಇಲ್ಲ, ನಾರ್ಮಲ್ ಆಗೇ ಇದೆ. ಸೀಟ್ ಕೂಡ ಒಳ್ಳೆ ಸ್ಮೂತ್ ಆಗಿದೆ ಗೈಸ್, ಏನು ಒಳ್ಳೆ ಹಾರ್ಡ್ ಫೀಲ್ ಆಗ್ತಿಲ್ಲ, ಆರಾಮಾಗಿ ಕುತ್ಕೊಂಡು ಹೋಗ್ಬೋದು ಅಂತ ಅನಿಸ್ತಿದೆ. ಫಸ್ಟ್ ಗೇರಲ್ಲಿ ಸೆಕೆಂಡ್ ಗೇರಲ್ಲಿ ಸ್ಪೀಡ್ ಹೋಗುತ್ತೆ ಅಂತ ಚೆಕ್ ಮಾಡೋಣ. ಹಾಗೆ ಟಾಪ್ ಸ್ಪೀಡು ಚೆಕ್ ಮಾಡೋಕ್ಕಾದರೆ ಚೆಕ್ ಮಾಡೋಣ. 45 first gear, second gear 73. ಓ ಆಗ್ತಿಲ್ಲ ಗುರು, ಬಸ್ ಇದೆ ಇಲ್ಲಿ, ಕಷ್ಟ ಆಗತ್ತೆ ಟಾಪ್ ಸ್ಪೀಡ್ ಚೆಕ್ ಮಾಡೋಕ್ಕೆ. ಬಟ್ ಒಳ್ಳೆ ಪಿಕಪ್ ತೊಗೊತಿದೆ, ಆರಾಮಾಗಿ ಓಡಿಸ್ಬೋದು, ಒಳ್ಳೆ ಕಂಫರ್ಟ್ ಆಗಿದೆ, ಏನೂ ತೊಂದರೆ ಇಲ್ಲ. ತುಂಬ ಬಿಸಿಲಿದೆ ಗುರು ಇಲ್ಲಿ, ಆಗ್ತಿಲ್ಲ. ಹೊನ್ನಾವರ ಖಡಕ್ಕಾಗಿದೆ ಬಿಸಿಲಲ್ಲಿ. ಸಕ್ಕತ್ತಾಗಿ ತೊಗೊಂತಿದೆ ಪಿಕಪ್ ಮಾತ್ರ ನೋಡಿ ಥರ್ಡ್ ಗೇರಲ್ಲಿ. ಏನು ಗುರು, ಬ್ರೇಕಿಂಗ್ ಸಿಸ್ಟಮ್ ಕೂಡ ಸಕ್ಕತ್ತಾಗಿದೆ, ಒಳ್ಳೆ ಕಂಟ್ರೋಲ್ ಆಗುತ್ತೆ ನೋಡಿ. ಇದಕ್ಕೆ ABS ಬರಲ್ಲ, CBS ಅಂತ ಬರುತ್ತೆ. ಇದ್ರ ಆನ್ ರೋಡ್ ಪ್ರೈಸ್ ಬಂದು 1,15,000 ಆಗುತ್ತೆ. ಮತ್ತು ಸರ್ವೀಸು ಫಸ್ಟ್ ಸರ್ವೀಸ್ ಬಂದು 735ಗೆ ಒಂದು ಸರ್ವಿಸ್ ಮಾಡ್ತಾರೆ, ಆಮೇಲೆ 4,500ಗೆ ಒಂದು ಸರ್ವಿಸ್ ಮಾಡ್ತಾರೆ, ಆಮೇಲೆ 9,500ಗೆ ಒಂದು ಸರ್ವಿಸ್ ಮಾಡ್ತಾರೆ. ನಿಮಗೆ ಆಯಿಲ್ ಒಂದು ಚಾರ್ಜ್ ಮಾಡಬೇಕಾಗತ್ತೆ, ಉಳಿದಿರೋದೆಲ್ಲ ಫ್ರೀ ಆಗಿರುತ್ತೆ ಗೈಸ್. ಈ ಪ್ರೈಸ್ಗೆ ತಕ್ಕಂಗಿದೆ ಈ ಬೈಕ್ ಅಂತ ನನಗನ್ಸೋದು. ನಿಮಗೆ Bajaj ಅವ್ರದ್ದು ಯಾವುದೇ ಬೈಕ್ ಬೇಕಿದ್ರೂ ನಾನು ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಹಾಕಿರ್ತೀನಿ. ಇದು ಹೊನ್ನಾವರದಲ್ಲಿರೋ Bajaj ಶೋರೂಮ್ ಅವ್ರದ್ದಾಗಿರುತ್ತೆ. ಒಳ್ಳೆ ರೆಸ್ಪಾನ್ಸ್ ಇದೆ ಈ ಶೋರೂಮ್ ಅವ್ರದ್ದು. Thank you for watching this video.